ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಚಂದು. ಹಾಗೆ ಇವತ್ತು ಏನು ರೆಸಿಪಿ ಮಾಡ್ತಾಯಿದ್ದೀನಿ ಅಂತ ನೋಡೋಣ ಬನ್ನಿ. ಹಾಗೆ ದೀಪಾವಳಿ ಹಬ್ಬನೂ ಕೂಡ ಹತ್ರ ಬಂದಿದೆ, ಹಾಗಾಗಿ ಏನಾದರೂ ಸ್ವೀಟ್ ರೆಸಿಪಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮನೆಯಲ್ಲಿರುವಂತಹ ಇಂಗ್ರೀಡಿಯೆಂಟ್ಸ್ನೇ ಉಪಯೋಗಿಸ್ಕೊಂಡು ಮಾಡ್ತಿರೋವಂತಹ ರೆಸಿಪಿ ಎಲ್ಲರಿಗೂ ಕೂಡ ಇಷ್ಟ ಆಗುವಂಥ ಸ್ವೀಟ್ ಇದು. ಹಾಗಾಗಿ ಯಾವ ಸ್ವೀಟು ಅಂದರೆ ಮೈಸೂರು ಪಾಕು. ತುಂಬ ಚೆನ್ನಾಗಿ ಕೂಡ ಬಂದಿತ್ತು ಮೈಸೂರು ಪಾಕು. ಸರಿಯಾದ ಅಳತೆಯಲ್ಲಿ ಇಟ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಸ್ವೀಟು. ನಾನು ಇಲ್ಲಿ ಜಿ ಆರ್ ಬಿ ತುಪ್ಪನ ತೊಗೊಂಡಿದ್ದೀನಿ. ಹಾಗೆ ಒಂದೂವರೆ ಲೋಟದಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಒಂದು ಮುಕ್ಕಾಲು ಲೋಟದಷ್ಟು ನೀರನ್ನು ಹಾಕಿ ಸಕ್ಕರೆನ ಕರಗಿಸ್ಕೊಳೋದಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಸಕ್ಕರೆನೂ ಕೂಡ ಕರಿಕೊಳ್ಳಿ ಚೆನ್ನಾಗಿ. ಅದನ್ನು ಮಧ್ಯೆ ಮಧ್ಯೆ ಸ್ವಲ್ಪ ಕೈ ಆಡ್ತಾ ಇರಬೇಕು. ಹಾಗಾಗಿ ಸಕ್ಕರೆ ಕರಗೋವರೆಗೂ ಇವಾಗ ಸಕ್ಕರೆ ಕೂಡ ಕರಿಕೊಳ್ಳಿ. ಹಾಗೆ ಒಂದು ತಟ್ಟೆಗೆ ನಾನು ತುಪ್ಪನ ಹಚ್ಚಿ ಇಟ್ಟಿದ್ದೀನಿ. ಮೈಸೂರು ಪಾಕ್ ಮಾಡೋದಕ್ಕೆ ಹಚ್ಚಿದರೆ ಅದಕ್ಕೇ ಸ್ವಲ್ಪ ಎಣ್ಣೆ ಸಹ ಹಚ್ಚಿ ಇಟ್ಕೊಳ್ಬೋದು. ನಾನು ಇಲ್ಲಿ ಒಂದು ಲೋಟದಷ್ಟು ಕಡಲೆ ಹಿಟ್ಟನ್ನು ತಗೊಂಡು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ. ಎಲ್ಲಿವರೆಗೂ ಹುರಿಬೇಕು ಅಂದರೆ ಒಂದು ಸ್ವಲ್ಪ ಘಮ ಬರಬೇಕು, ಅಲ್ಲಿಯವರೆಗೂ ಕೂಡ ಹಿಟ್ಟನ್ನು ಹುರ್ಕೊಳ್ಬೇಕು. ಒಂದು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಬೇಕು. ಹಿಟ್ಟಿರೋದ್ರಿಂದ ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು. ಹಾಗೆಯೇ ಸಕ್ಕರೆ ಕರಗೋದಿಕ್ಕೆ ಇಟ್ಕೊಂಡಿದ್ವಲ್ಲ ನೋಡಿ, ಸಕ್ಕರೆನೂ ಕೂಡ ಕರಗಿದೆ. ಇವಾಗ ಇದನ್ನು ನಾನು ಆಫ್ ಮಾಡಿ ಇಟ್ಟಿದ್ದೀನಿ. ಈಗ ಸ್ವಲ್ಪ ನಾನು ಹಿಟ್ಟನ್ನು ಹುರ್ಕೊಂಡ್ರೆ ಹಿಟ್ಟು ಕೂಡ ರೆಡಿ ಆಯಿತು. ನಾವೇಂತಕ್ಕೋಸ್ಕರ ಈ ಥರ ಹುರಿತಾ ಇದ್ದೀವಿ ಅಂದರೆ ಹಸಿ ಸ್ಮೆಲ್ ಹೋಗಬೇಕು, ಬಾಯಲ್ಲಿ ಇಟ್ಕೊಂಡ್ರೆ ಹಸಿ ಹಸಿ ಅನಿಸುತ್ತೆ ಕಡಲೆ ಹಿಟ್ಟು. ಹಾಗಾಗಿ ನಾನು ಹುರ್ಕೊಳ್ತಾ ಇದ್ದೀನಿ. ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ನಾವು ಹುರ್ಕೊಂಡಂಥ ಹಿಟ್ಟನ್ನು ಜರಡಿನಲ್ಲಿ ಜರಡಿಟ್ಕೊಳ್ತಾ ಇದ್ದೀನಿ. ಏನಕ್ಕೆ ಅಂದರೆ ಇದರಲ್ಲಿ ಗಂಟು ಗಂಟಾಗಿರುತ್ತಲ್ಲ, ಕಲಿಸ್ಕೊಂಡ್ರೆ ನೀಟಾಗಿ ಕಲಿಸ್ಕೊಳ್ಬೋದು, ಗಂಟಿರಲ್ಲ. ಹಾಗಾಗಿ ಅದನ್ನು ಜರಡಿ ಇಟ್ಕೊಂಡೆ ನೋಡಿ. ಇವಾಗ ಸೊ ತುಪ್ಪ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಹಿಟ್ಟಿಗೆ. ಹಾಗೆ ನಾವು ಸಕ್ಕರೆನ ಕರಗಿಸಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಆ ಸಕ್ಕರೆ ಏನು ಪಾಕ ಬರೋವರೆಗೂ ಏನು ಕುದಿಸಿಲ್ಲ, ಅದನ್ನು ಜಸ್ಟು ಸಕ್ಕರೆ ಕರಗೋವಷ್ಟು ಮಾತ್ರ ಅದನ್ನು ಮಾಡ್ಕೊಂಡಿರೋದು ಪಾಕನ. ಇದನ್ನು ಒಲೆ ಮೇಲೆ ಇಟ್ಕೊಂಡು ಒಂದು ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಕೈ ಆಡ್ತಾ ಇರಬೇಕು. ಲೋ ಫ್ಲೇಮಲ್ಲೇ ಇಟ್ಟಿರಬೇಕು, ಹೈ ಫ್ಲೇಮಲ್ಲಿ ಇಟ್ಕೊಳ್ಬಾರ್ದು. ಯಾವುದೇ ಸ್ವೀಟ್ ಆದರೂ ಅಷ್ಟೇ, ನಾವು ಈ ಥರ ಮಾಡೋ ಸ್ವೀಟ್ ಎಲ್ಲವೂ ಅಷ್ಟೇ, ನಾವು ಒಂದು ಮೀಡಿಯಮ್ನಲ್ಲಿ ಫ್ಲೇಮಲ್ಲಿ ಇಲ್ಲಾಂದರೆ ಸಿಮ್ಮಲ್ಲಿ ಇಟ್ಕೊಂಡು ಮಾಡಬೇಕು ನೋಡಿಕೊಂಡು. ಟ್ವಿ ಸ್ವೀಟಿನ ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ, ನಿಧಾನ ಆದರೂ. ಇದನ್ನು ಕೈ ಬಿಡದೇ ಹಾಗೆ ಕೈ ಆಡ್ತಾ ಇರಬೇಕು. ನಾನು ಇದಕ್ಕೆ ನಾನು ಒಂದು ಸೈಡು ತುಪ್ಪನ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಸಿಮ್ಮಲ್ಲಿ ಇಟ್ಕೊಂಡು ತುಪ್ಪ ಇಟ್ಕೊಂಡಿದ್ದೀನಿ, ಅದು ಬಿಸಿನೇ ಇದೆ. ಆ ಥರ ಬಿಸಿ ಇರೋದನ್ನೇ ಹಾಕಬೇಕು. ನೋಡಿ, ಆ ಬಿಸಿ ಇರೋದು ಹಾಕೋದ್ರಿಂದ ಎಷ್ಟು ಚೆನ್ನಾಗಿ ಹಿಟ್ಟು ಮೇಲ್ಗಡೆ ಹೋಲ್ ಹೋಲ್ ಥರ ಬರ್ತಾ ಇದೆ. ಇದು ಸು ಸೈಡಲ್ಲೆಲ್ಲ ಎಣ್ಣೆ ಎಲ್ಲ ಹೀರ್ಕೊಂಡಿದೆ. ಹಾಗಾಗಿ ಇದಕ್ಕೆ ತಿರ್ಗಾ ಇನ್ನೂ ಒಂದು ಸ್ವಲ್ಪ ಎಣ್ಣೆನ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀವಲ್ಲ, ಆ ಎಣ್ಣೆನ ಹಾಕ್ಕೊಬೇಕು. ಹೀಗೇ ಹಾಕ್ಕೊಂಡು ಎಣ್ಣೆ ಹೀರ್ಕೊಂಡಿರುತ್ತಲ್ಲ, ಆವಾಗ ನೋಡ್ಕೊಂಡು ನೋಡಿಕೊಂಡು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಬೇಕಾದರೆ ಬರೀ ತುಪ್ಪ ಬೇಡ ಅನ್ನೋರು ಎಣ್ಣೆಲಿ ಕೂಡ ಮಾಡ್ಬೋದು. ಇದೇ ಥರನೇ ಮಾಡಬೇಕು. ಎಣ್ಣೆ ಆದರೆ ತುಪ್ಪ ಬದಲು ಎಣ್ಣೆ ಹಾಕ್ಕೊಳ್ಬೇಕು. ಆದರೆ ಸ್ವಲ್ಪ ಟೇಸ್ಟು ಡಿಫ್ರೆಂಟ್ ಆಗಿರುತ್ತೆ ಅಷ್ಟೇ. ಹೀಗೆ ಕೈ ಆಡ್ತಾನೆ ಇರಬೇಕು, ಕೈ ಆಡೋದನ್ನ ಬಿಡಬಾರ್ದು. ಇಲ್ಲಾಂದರೆ ಒಂದು ಗಂಟು ಥರ ಆಗಿಬಿಡುತ್ತೆ, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ ಸ್ವೀಟು. ಒಂದು ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ ನಾನು. ಇಬ್ಬರನ್ನು ಇಬ್ಬರಿದ್ದರೆ ಒಬ್ಬರು ಕೈ ಆಡ್ತಾಯಿದ್ರೆ ಇನ್ನೊಬ್ಬರು ತುಪ್ಪನ ಹಾಕ್ಬೋದು, ಇಲ್ಲಾಂದರೆ ಕೈ ಒಬ್ಬರು ಇಲ್ಲಾಂದರೆ ಇನ್ನೊಬ್ಬರು ಕೈ ಆಡಿಸ್ಬೋದು. ಈ ಥರ ಕೈ ಆಡ್ತಾನೆ ಇರಬೇಕು, ಕೈ ಆಡೋದನ್ನ ಬಿಡಬಾರ್ದು ಸ್ವೀಟ್ ಮಾಡಬೇಕಾದ್ರೆ. ನೋಡಿ, ನಾನು ಒಂದು ನಾಲ್ಕೈದು ಸಲ ಹಾಕ್ಕೊಂಡೆ ಅನ್ಸುತ್ತೆ ಅನಿಸುತ್ತೆ ತುಪ್ಪನ. ತುಪ್ಪ ಹೀರ್ಕೊಂಡಂಗೆ ಹೀರ್ಕೊಂಡಂಗೆ ಹಾಕ್ತಾ ಇರಬೇಕು. ಹಾಗೆಯೇ ನನ್ನ ವೀಡಿಯೋಗಳನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ತಿರ್ಗಾ ಮತ್ತೆ ನಾನು ಬಿಸಿ ಮಾ ಇರೋವಂಥ ತುಪ್ಪನ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ತಳ ಎಲ್ಲ ಬಿಟ್ಟಿದೆ. ನಾನು ತುಪ್ಪನೂ ಒಂದು ಒಂದು ಮುಕ್ಕಾಲು ಲೋಟದಷ್ಟು ತೊಗೊಂಡಿದ್ದೀನಿ, ಎರಡು ಲೋಟದಷ್ಟು ಹಾಕ್ಬೋದು.
ನೋಡಿ, ತಳ ಎಲ್ಲ ಬಿಟ್ಟಿದೆ. ನಾವು ಇವಾಗ ತಟ್ಟೆಗೆ ಎಣ್ಣೆ ಸರ್ವಿ ಇಟ್ಕೊಂಡಿದ್ವಲ್ಲ, ಆ ತಟ್ಟೆಗೆ ಹಾಕ್ಕೊಳ್ಬೇಕು. ಅದಕ್ಕೆ ಮುಂಚೆನೇ ನಾವು ತಟ್ಟೆಗೆ ತುಪ್ಪನ ಹಚ್ಚಿ ಇಟ್ಟಿದ್ದೀನಿ. ಮುಂಚೆಲೇ ರೆಡಿ ಮಾಡಿಕೊಂಡು ಇಟ್ಕೊಂಡಿರಬೇಕು. ನೋಡಿ, ಇವಾಗ ಇದನ್ನು ಕೈ ಆಡ್ತಾ ಇದ್ದರೆ ಹೋಲ್ ಹೋಲ್ ಥರ ಬರ್ತಾ ಇದೆ, ತಳನೂ ಕೂಡ ಬಿಡ್ತಾ ಇದೆ. ನಾವು ಹಾಗೆ ಕೈ ಆಡ್ತಾ ಇದ್ದರೆ ಜಾಸ್ತಿ ಗಟ್ಟಿ ಆಗಿಬಿಡುತ್ತೆ, ಹಾರ್ಕೊಂಡಾಗ ಸ್ಮೂತಾಗಿ ಬರೋದಿಲ್ಲ. ನೋಡಿಕೊಂಡು ತಟ್ಟೆಗೆ ಹಾಕ್ಕೊಬೇಕು. ನಾನು ಬಿಸಿ ಇರುವಾಗಲೇ, ಸ್ವಲ್ಪ ಬಿಸಿ ಇದೆ ಆಗಲೇ ಕಟ್ ಮಾಡ್ತಾಯಿದ್ದೀನಿ. ಶೇಪ್ನ ಕಟ್ ಮಾಡ್ಕೊಳ್ಬೇಕು. ಅದು ತಣ್ಣಗಾದಮೇಲೆ ಕಟ್ ಮಾಡೋದಕ್ಕೆ ಸರಿಯಾಗಿ ಬರೋದಿಲ್ಲ ಸ್ವಲ್ಪ ಶೇಪ್ಸು, ಹಾಗಾಗಿ ಕಟ್ ಮಾಡಿ ಬಿಡ್ತಾಯಿದ್ದೀನಿ ನಾನು. ಇದು ತಣ್ಣಗಾಗೋದಕ್ಕೆ ಒಂದು ಗಂಟೆ ಬೇಕು. ಇದು ಪಾಕ ಎಲ್ಲ ಬಂದಿರುತ್ತಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಬಿಸಿ ಇರುತ್ತೆ. ಕೈನಲ್ಲೆಲ್ಲ ಮುಟ್ಟಬಾರ್ದು, ಜಾಸ್ತಿ ಬಿಸಿ ಇರುತ್ತೆ ಇದು. ತಟ್ಟೆಗೆ ಹಾಕಿ ನೋಡಿ, ಇವಾಗ ತಣ್ಣಗೂ ಕೂಡ ಆಗಿತ್ತು. ನಾನು ಇಂದು ಒಂದು ಸಲ ಚಾಕುನಲ್ಲಿ ಕಟ್ ಮಾಡಿಕೊಂಡೆ. ಸ್ವೀಟು ತುಂಬ ಚೆನ್ನಾಗಿ ಬಂದಿದೆ, ಬಾಯಲ್ಲಿಟ್ಟರೆ ಕರಗೋ ಥರ ಇದೆ ಸ್ವೀಟು. ನೋಡಿ, ಮೈಸೂರು ಪಾಕು ಕೂಡ ರೆಡಿಯಾಗಿದೆ. ಇವಾಗ ಮನೆಯಲ್ಲಿರುವಂತಹ ಸಾಮಗ್ರಿಗಳನ್ನೇ ಉಪಯೋಗಿಸ್ಕೊಂಡು ಎಲ್ಲರೂ ಇಷ್ಟಪಡೋವಂಥ ಸ್ವೀಟು ಕೂಡ ಮೈಸೂರು ಪಾಕು. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ನಾನು ಮಾಡಿರೋ ಥರನೇ ಅಳತೆನ ಇಟ್ಕೊಂಡು ಮಾಡೋದ್ರಿಂದ ಸ್ವೀಟು ತುಂಬ ಚೆನ್ನಾಗಿ ಬರುತ್ತೆ. ನಾನು ಒಂದು ಲೋಟ ಕಡಲೆ ಹಿಟ್ಟು, ಹಾಗೆ ಒಂದೂವರೆ ಲೋಟ ಸಕ್ಕರೆ, ಒಂದು ಮುಕ್ಕಾಲು ಲೋಟದಷ್ಟು ತುಪ್ಪ ತೊಗೊಂಡಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕು ಮತ್ತು ಕಾಮೆಂಟ್ ಮಾಡಿ. Thank you for watching. Bye, take care.